ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ನವರಾತ್ರಿಯ ಒಂಬತ್ತನೆಯ ರೂಪ ಸಿದ್ಧಿದಾತ್ರಿ ದೇವಿಯ ಬಗ್ಗೆ ಹೇಳುತ್ತೇನೆ. ನವರಾತ್ರಿಯ ಒಂಬತ್ತನೇ ದಿನವನ್ನು ಸಿದ್ಧಿದಾತ್ರಿಯ ದಿನವೆಂದು ಆಚರಿಸಲಾಗುತ್ತದೆ. ಈ ದಿನದಲ್ಲಿ ದೇವಿ ಸಿದ್ಧಿದಾತ್ರಿಯ ಆರಾಧನೆ ಮಾಡಲಾಗುತ್ತದೆ. ಅವಳು ಎಲ್ಲ ಸಿದ್ಧಿಗಳು, ಜ್ಞಾನ, ಶಕ್ತಿ ಭಕ್ತರಿಗೆ ನೀಡುವವಳು. ಮೊದಲು ಸಿದ್ಧಿದಾತ್ರಿ ದೇವಿಯ ಹೆಸರಿನ ಅರ್ಥವನ್ನು ನೋಡೋಣ. ಸಿದ್ಧಿ ಎಂದರೆ ಆತ್ಮಿಕ ಶಕ್ತಿ, ಸಾಧನೆ, ಜ್ಞಾನ, ಯೋಗಬಲ. ದಾತ್ರಿ ಎಂದರೆ ಕೊಡುವವಳು. ಹೀಗಾಗಿ ಸಿದ್ಧಿದಾತ್ರಿ ಎಂದರೆ ಎಲ್ಲ ಸಿದ್ಧಿಗಳನ್ನು ನೀಡುವ ದೇವಿ. ಸಿದ್ಧಿದಾತ್ರಿ ದೇವಿಯ ರೂಪ. ಅವಳಿಗೆ ನಾಲ್ಕು ಕೈಗಳು, ಒಂದು ಕೈಯಲ್ಲಿ ಚಕ್ರ, ಮತ್ತೊಂದು ಕೈಯಲ್ಲಿ ಶಂಖ, ಮೂರನೇ ಕೈಯಲ್ಲಿ ಗದಾ, ನಾಲ್ಕನೇ ಕೈಯಲ್ಲಿ ಕಮಲ. ಅವಳು ಸಿಂಹದ ಮೇಲೆ ಅಥವಾ ಕಮಲದ ಮೇಲೆ ಕುಳಿತಿರುತ್ತಾಳೆ. ಪುರಾಣಗಳಲ್ಲಿ ಹೇಳುವಂತೆ ಸಿದ್ಧಿದಾತ್ರಿಯು ಒಟ್ಟು ಅಷ್ಟಸಿದ್ಧಿಗಳನ್ನು ನೀಡುವವಳು. ಅವುಗಳು ಯಾವ್ಯಾವೆಂದರೆ, ಮೊದಲನೆಯದು ಅನಿಮ, ಅತಿ ಚಿಕ್ಕದಾಗುವ ಶಕ್ತಿ. ಎರಡನೆಯದು ಮಹಿಮಾ, ಅತಿ ದೊಡ್ಡದಾಗುವ ಶಕ್ತಿ. ಮೂರನೆಯದು ಗರಿಮ, ಅತಿ ಭಾರಿಯಾಗುವ ಶಕ್ತಿ. ನಾಲ್ಕನೆಯದು ಲಘುಮ, ಅತಿ ಲಘುವಾಗುವ ಶಕ್ತಿ. ಐದನೆಯದು ಪ್ರಾಪ್ತಿ, ಎಲ್ಲವನ್ನೂ ಪಡೆಯುವ ಶಕ್ತಿ. ಆರನೆಯದು ಪ್ರಕಾಮ್ಯ, ಯಾವುದಾದರೂ ಇಚ್ಛೆಯಂತೆ ಮಾಡುವ ಶಕ್ತಿ. ಏಳನೆಯದು ಇಶಿತ್ವ, ಸರ್ವಾಧಿಪತ್ಯ. ಎಂಟನೆಯದು ವಶಿತ್ವ, ಎಲ್ಲರನ್ನೂ ತನ್ನ ವಶಕ್ಕೆ ತರುವ ಶಕ್ತಿ. ಈ ಅಷ್ಟಸಿದ್ಧಿಗಳನ್ನು ನೀಡುವ ದೇವಿ. ಸಿದ್ಧಿದೇವಿಯ ಪೌರಾಣಿಕ ಕಥೆ. ಕಾಲದಲ್ಲಿ ಆರಂಭವಾದಾಗ ದೇವತೆಗಳು ಮತ್ತು ಋಷಿಗಳು ಯೋಗ, ತಪಸ್ಸು, ಜ್ಞಾನ ಶಕ್ತಿಗಳನ್ನು ಪಡೆಯಬೇಕೆಂದು ಬಯಸಿದ್ದರು. ಆದರೆ ಅವರಿಗೆ ಆ ಶಕ್ತಿಗಳನ್ನು ಹೇಗೆ ಪಡೆಯಬೇಕು ಎಂಬುದರ ಬಗ್ಗೆ ಅರಿವು ಇರಲಿಲ್ಲ. ಅವರು ಬ್ರಹ್ಮನನ್ನು ಪ್ರಾರ್ಥಿಸಿದರು. ಬ್ರಹ್ಮನು ತನ್ನ ಸೃಷ್ಟಿ ಕಾರ್ಯವನ್ನು ಮಾಡುತ್ತಿದ್ದಾಗ ಅವನಿಗೂ ಸಿದ್ಧಿಗಳ ಅಗತ್ಯವಿತ್ತು. ಆಗ ದೇವಿಯ ಪರಮರೂಪವಾದ ಆದಿಪರಾಶಕ್ತಿ ಸಿದ್ಧಿದಾತ್ರಿಯಾಗಿ ಅವತರಿಸಿದಳು. ಅವಳು ಬ್ರಹ್ಮನಿಗೂ ಇತರ ದೇವತೆಗಳಿಗೂ ಋಷಿಗಳಿಗೂ ಅಷ್ಟಸಿದ್ಧಿಗಳನ್ನು ದಾನ ಮಾಡಿದಳು. ಅಷ್ಟೇ ಅಲ್ಲದೆ ವಿಷ್ಣುವು ಅವಳ ಸಿದ್ಧಿಬಲದಿಂದಲೇ ಸಮುದ್ರ ಮಂಥವ ಮಂಥನವನ್ನು ನಡೆಸಿದನು ಎಂದು ಹೇಳಲಾಗಿದೆ. ಹಾಗೂ ಇಂದ್ರಾದಿ ದೇವತೆಗಳು ತಮ್ಮ ತಮ್ಮ ಶಕ್ತಿಗಳನ್ನು ಪಡೆದರು.
ಹೀಗೆ ದೇವತೆಗಳ ಶಕ್ತಿಯ ಮೂಲವು, ಋಷಿಗಳ ಸಾಧನೆಯ ಮೂಲವು ಸಿದ್ಧಿದಾತ್ರಿಯೇ ದೇವಿ. ಪುರಾಣಗಳಲ್ಲಿ ಹೇಳಿದಂತೆ ಶಿವನು ಅವಳನ್ನು ಆರಾಧಿಸಿದಾಗ ಸಿದ್ಧಿದಾತ್ರಿಯು ಅನುಗ್ರಹದಿಂದಲೇ ಅರ್ಧನಾರೀಶ್ವರ ರೂಪವನ್ನು ಪಡೆದನು. ಇದರಿಂದ ಅವಳು ಪರಮಾತ್ಮನಿಗೂ ಶಕ್ತಿ ನೀಡುವ ತಾಯಿ ಎಂದು ಪುರಾಣಗಳಲ್ಲಿ ಕೀರ್ತನಿಸಲಾಗಿದೆ. ಸಿದ್ಧಿದಾತ್ರಿಯ ಮಹತ್ವ: ಅವಳು ಭಕ್ತರ ಎಲ್ಲ ಮನಸ್ಸಿನ ಆಸೆಗಳನ್ನು ಪೂರೈಸುವಳು. ಹಾಗೆ ಜ್ಞಾನ, ಬುದ್ಧಿ, ವಿವೇಕ, ಶಕ್ತಿ, ಸಂಪತ್ತು ಎಲ್ಲವನ್ನೂ ನೀಡುತ್ತಾಳೆ. ಭಕ್ತರು ಅವಳನ್ನು ಆರಾಧಿಸಿದರೆ ಅಜ್ಞಾನ, ಅಂಧಕಾರ, ದೌರ್ಬಲ್ಯ, ಭಯ ಇವುಗಳನ್ನು ದೂರವಾಗುತ್ತವೆ. ಯೋಗಿ ನವರಾತ್ರಿಯ ಕೊನೆಯ ದಿನ ಸಿದ್ಧಿದಾತ್ರಿಯನ್ನು ಪೂಜಿಸುವುದರಿಂದ ಹಿಂದಿನ ಎಂಟು ದಿನಗಳಲ್ಲಿ ಮಾಡಿದ ಭಕ್ತಿಯನ್ನು ಫಲ ಸಾರ್ಥಕವಾಗುತ್ತದೆ ಎಂದು ಹೇಳಲಾಗಿದೆ. ಸಿದ್ಧಿದಾತ್ರಿಯ ಪೂಜೆ: ಬೆಳಿಗ್ಗೆ ಸ್ನಾನ ಮಾಡಿ ಮನೆಯನ್ನು ಶುದ್ಧಗೊಳಿಸಿ ದೇವಿಯ ಪ್ರತಿಮೆ ಅಥವಾ ಚಿತ್ರವನ್ನು ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ ಅಕ್ಷತೆ ದೀಪದಿಂದ ಅಲಂಕರಿಸಿ ಬಿಳಿ ಅಥವಾ ಕೆಂಪು ಹೂಗಳನ್ನು ಅರ್ಪಿಸು ಅರ್ಪಿಸಿದರೆ ಶುಭ. ಸಿದ್ಧಿರಾತ್ರಿಯ ಮಂತ್ರವನ್ನು ಜಪಿಸಬೇಕು. ಹಾಲು, ಪಾಯಸ, ಹಣ್ಣುಗಳಿಂದ ನೈವೇದ್ಯ ಅರ್ಪಿಸಬೇಕು. ಆರತಿ ಮಾಡಿ ದೇವಿಯನ್ನು ಪ್ರಾರ್ಥಿಸಬೇಕು. ಮಾತೆ, ನನಗೆ ಬುದ್ಧಿ, ಶಕ್ತಿ, ಸಾಧನೆ, ಸಿದ್ಧಿ ಮತ್ತು ಜೀವನದ ಸ್ವಾರ್ ಸಾರ್ಥಕತೆಯನ್ನು ನೀಡು ಎಂದು ಕೇಳಿಕೊಳ್ಳಬೇಕು. ಸಿದ್ಧಿದಾತ್ರಿ ದೇವಿಯು ಸ್ವತಃ ಆದಿಪರಾಶಕ್ತಿ ಅಂಬಿಕಾ ಪಾರ್ವತಿ ದೇವಿ ಒಂಬತ್ತನೇ ರೂಪ. ನವರಾತ್ರಿಯಲ್ಲಿ ಆರಾಧಿಸುವ ನವದುರ್ಗೆಯ ಒಂಬತ್ತನೇ ಅವತಾರ ಅವಳೇ. ಅಂದರೆ ಸಿದ್ಧಿದಾತ್ರಿಯು ಸರ್ವಸಿದ್ಧಿಗಳನ್ನು ನೀಡುವ ಶಕ್ತಿಯ ರೂಪದಲ್ಲಿ ಪಾರ್ವತಿ ದುರ್ಗಾದೇವಿಯ ಅವತಾರ. ಹೀಗಾಗಿ ಸಿದ್ಧಿದಾತ್ರಿಯು ದುರ್ಗಾದೇವಿಯ ಒಂಬತ್ತನೇ ಅಂತಿಮ ರೂಪ ಆಗಿದ್ದಾಳೆ. ಸಿದ್ಧಿದಾತ್ರಿಯ ವಿಶೇಷ ಏನೆಂದರೆ ಅವಳು ಭಕ್ತರಿಗೆ ಸರ್ವಸಿದ್ಧಿ, ಪರಮಜ್ಞಾನ, ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಲ್ಲವನ್ನೂ ನೀಡುವ ಪರಾಶಕ್ತಿ. ಇದು ನವರಾತ್ರಿಯ ಒಂಬತ್ತನೆಯ ಮತ್ತು ಅಂತಿಮ ರೂಪ ಸಿದ್ಧಿದಾತ್ರಿ ದೇವಿಯ ಮಹಿಮೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.